Hi hello welcome back to my YouTube channel. ಹೇಗಿದ್ರೆ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರೆ ಅಂತ ಅನ್ಕೋತೀನಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದೆ ಒಳ್ಳೆ ಒಳ್ಳೆ ವಿಡಿಯೋ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ದಯವಿಟ್ಟು Khushi daily vlogs ಅಂತ ಹೇಳಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿದ್ರೆ ನಾನು ಆ ಥರ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಶ್ರೀ ಗುರುಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಂದರೆ ನಾವು ಕೊಟ್ಟೂರಿಗೆ ಹೋಗಿದ್ದೀವಿ. ಯಾಕೆ ಅಂದರೆ ನಾನು ನನ್ನ ತಮ್ಮ ಶರಣ್ದೇನು ಮದುವೆ ಇದೆ ಅಲ್ವಾ, ಸೊ ಕೊಟ್ಟೂರು ಗಜಾಪುರ ಆ ಕಡೆಗೆಲ್ಲ ಒಂದು ಸ್ವಲ್ಪ ವೆಡ್ಡಿಂಗ್ ಕಾರ್ಡ್ ಎಲ್ಲ ಕೊಡೋದಿತ್ತು. ಸೊ ಹಂಗಾಗಿ ನಾನು ನನ್ನ ತಮ್ಮ ಇಬ್ಬರು ಹೋದ್ವಿ. ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಿಟ್ಟಿದ್ದೀವಿ ನೋಡಿ. ಯಾಕಂದರೆ ತುಂಬ ಪಾಪ ಅವನಿಗೂ ಕೆಲಸ ಆಗ್ಬಿಟ್ಟಿದೆ, ಅವನು ಹೊರಗಡೆ ಎಲ್ಲ ಮುಗಿಸ್ಕೊಂಬರ್ಬೇಕು, ಡ್ಯೂಟಿ ಮುಗಿಸ್ಕೊಂಬರ್ಬೇಕು ಮೇನ್. ಹಂಗಾಗಿ ನಾವಿನ್ನು ಸ್ವಲ್ಪ ಲೇಟಾಗಿ ಹೊರಟ್ವಿ ನೋಡಿ. ಕೊಟ್ಟೂರೇಶ್ವರನ ದರ್ಶನ ಮಾಡ್ಕೊಳ್ಳಿ, ಚೆನ್ನಾಗಿ ದೇವದ ಒಳ್ಳೇದು ಮಾಡಲಿ, ನಮ್ಮ ತಮ್ಮನ ಮದುವೆ ಚೆನ್ನಾಗಿ ನಡೀಲಿ, ಯಾವುದೇ ತೊಂದರೆ ಇಲ್ದೇಗ ಆಗಲಿ ಅಂತೇಳಿ ನಾವು ಮನ್ಸಾರ ಬೇಡ್ಕೊಂಡು ಬಂದಿದ್ದೀನಿ ನೋಡಿ. ಅವನು ಪಾಪ ಒಬ್ಬನೇ ಆಗ್ಬಿಟ್ಟಿದ್ದಾನೆ, ಆ ಕಡೆ ಈ ಕಡೆ ಯಾವ ಕಡೆ ಅಂತ ಊರ್ ಕಡೆ ನೋಡ್ಕೋಬೇಕು, ಈ ಕಡೆ ನೋಡ್ಕೋಬೇಕು, ತುಂಬಾ ಹಿಂಸೆ ಆಗ್ಬಿಟ್ಟಿದೆ ಪಾಪ ಅವನಿಗೆ. ಆದ್ರೆ ನೋಡಿ, ಕೊಟ್ಟೂರೇಶ್ವರನ ದರ್ಶನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ. ನೆಕ್ಸ್ಟ್ ಇನ್ನು ಫೆಬ್ರವರಿ ಇಪ್ಪತ್ತೆರಡಕ್ಕೆ ಜಾತ್ರೆ ಇದೆ, ನಾವು ಪಾದಯಾತ್ರೆ ಹೋಗ್ಬೇಕು ಅದಕ್ಕೆ. ಹಾಗೆ ಟೈಮ್ ಕೂಡ ಒಂದು ಗಂಟೆ ಆಗಿತ್ತು ನೋಡಿ, ಇನ್ನು ಒಂದೂವರೆ ಆಗಿತ್ತು, ಒಂದು ಒಂದು ಗಂಟೆ ಆಗಿತ್ತು. ಪ್ರಸಾದ ಎಲ್ಲ ಕೊಡ್ತಾರೆ ಇಲ್ಲಿ. ಸೊ ಹಂಗಾಗಿ ನಾವು ಪ್ರಸಾದ ತಗೊಂಡೇ ಹೋಗ್ಬಿಡೋಣ ಅಂತ ನಾವಿನ್ನು ಅಲ್ಲೇ ಕುತ್ಕೊಂಡ್ವಿ. ನಾವು ಬರ್ತಾ ಇಲ್ಲಿಂದ ನಮ್ಮ ಹಗರಿಬೊಮ್ಮನಹಳ್ಳಿಯಿಂದ ಅಂದವೇ ವಲ್ಲಾಪುರ ಆ ಕಡೆಗೆಲ್ಲ ಏನೇನು ಇದಾವಲ್ಲ ಧೂಪದಳ್ಳಿಯಲ್ಲೆಲ್ಲ ಕಾರ್ಡ್ಗಳು ಕೊಟ್ಕೊಂಡೇ ಹೋದ್ವಿ ನೋಡಿ. ಸಖತ್ ಬಿಸಿಲು ಫ್ರೆಂಡ್ಸ್, ತುಂಬಾ ಬಿಸಿಲಿದೆ ನೋಡ್ಬೋದು ನೀವು. ಇಲ್ಲಿ ಜಾತ್ರೆದು ಡೇಟ್ ಕೂಡ ಹಾಕಿದ್ದಾರೆ, ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಸಾಯಂಕಾಲ ಜರುಗುತ್ತದೆ ಅಂತೇಳಿ. ಹೋಗ್ಬೇಕು ಫ್ರೆಂಡ್ಸ್ ಈ ಸಲ ಕೂಡ. ಹೋದ್ ಸಲ ಹೋಗ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗ್ಬಿಟ್ಟಿತ್ತು, ಕಾಲ್ ನಡಿಯಕ್ ಬರ್ಲಿಲ್ಲ, ಸತ್ತೇ ಹೋಗ್ಬಿಡ್ತೀನಿ ಅನ್ನೋ ತರ ಆಗ್ಬಿಟ್ಟಿತ್ತು, ಅಷ್ಟೊಂದು ಕಷ್ಟ ಆಗ್ಬಿಟ್ಟಿದೆ ನನಗಾದ್ರೆ. ಸೊ ಅಲ್ಲಿ ಇಲ್ಲಿ ಏನೋ ಮಾಡ್ಕೊಂಡು ಅದನ್ನ ದರ್ಶನ ಮಾಡ್ಕೊಂಡು ಬಂದಿದೀವಿ. ಈ ಸಲನೂ ಹೋಗ್ಬೇಕು, ಹೆಂಗೆ ಕರ್ಸ್ಕೊಂತನೋ ಗೊತ್ತಿಲ್ಲ. ಆಗ್ಲಿ, ಎಲ್ಲ ಆರೋಗ್ಯ ಚೆನ್ನಾಗಿರ್ಲಿ, ಹೋಗಿ ಬರ್ತೀನಿ. ಹಾಗೆ ಊಟದ ಟೈಮು ಕೂಡ ಆಗಿತ್ತಲ್ವ, ಊಟ ಮಾಡ್ಕೊಂಡು ಮತ್ತೆ ನಾವು ಮುಂದಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ. ಇಲ್ಲಿ ಪ್ರಸಾದಕ್ಕೆ ಮಾತ್ರ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ರೂಮ್ಗಳೆಲ್ಲ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ನನ್ಗೆ ಒಂದು ಆಶ್ಚರ್ಯ ಆಯ್ತು, ಮುಸ್ಲಿಮ್ಸ್ ಎಲ್ಲ ಇದ್ದಾರೆ ನಮ್ಮ ಕೊಟ್ಟೂರೇಶ್ವರನ ದೇವಸ್ಥಾನ ಸನ್ನಿಧಿಯಲ್ಲಿ. ಮುಸ್ಲಿಮ್ಸ್ ಕೂಡ ಬಂದಿದ್ದಾರೆ ಅಂದ್ರೆ ನಮ್ಗೆ ತರ ಖುಷಿ, ಯಾಕಂದ್ರೆ ಜಾತಿ ಭೇದ ಭಾವ ಇಲ್ಲ ನೋಡಿ ಇಲ್ಲಿ. ನನ್ಗಂತೂ ಅದು ಮಾತ್ರ ಬಹಳ ಖುಷಿ ಆಯ್ತು. ಸುಮ್ನೆ ಹೊರಗಡೆ ಎಲ್ಲ ಜನ ಕಿತ್ತಾಡ್ತಾರೆ, ಆ ಜನ ಈ ಜನ, ಜಾತಿ ಭೇದ ಭಾವ ಅಂತ.
ನೋಡಿ, ದೇವಸ್ಥಾನದಲ್ಲೇ ಈ ಥರ ಏನೂ ಇಲ್ಲ ಅಂಥದ್ರಲ್ಲಿ ಹೊರಗಡೆ ಯಾಕೆ ಜನ ಇಷ್ಟೊಂದು ಕಿತ್ತಾಡ್ತಾರೆ ಅಂತ ಗೊತ್ತಾಗ್ಲಿಲ್ಲ. ನಂಗೆ ಒಂಥರ ಖುಷಿ ಆಯಿತು. ಹಾಗೆ ಇಲ್ಲಿ ಕೂಡ ಪ್ರಸಾದಕ್ಕೆ ಸ್ಟಾರ್ಟ್ ಆಯಿತು. ಪ್ರಸಾದಕ್ಕೆ ಬಂದ್ಬಿಟ್ಟು ಉಗ್ಗಿ, ರವೆ ಉಗ್ಗಿ, ಅನ್ನ ಸಾಂಬಾರು ಮಾಡ್ಸಿದ್ರು. ಅಪ್ಪ ಅಮೃತ ಫ್ರೆಂಡ್ಸ್, ನನಗಂತೂ ಹೊಟ್ಟೆ ಹಶ್ವಾಗಿದ್ದು ಬೇರೆ. ಬೆಳಿಗ್ಗೆ ಎರಡು ಚಪಾತಿ ತಿಂದೋಗಿದ್ದೆ, ಎರಡು ರೊಟ್ಟಿ ತಿಂದೋಗಿದ್ದೆ. ಅದು ನಮ್ಮ ಚಿನ್ನು ಮಾಡಿದ್ರು. ಅಲ್ಲಿ ಏನೋ ಲಿಸ್ಟ್ ಬರೆಯೋಕೆ ಹೋಗಿದ್ದೆ ಅಲ್ವಾ, ಅಲ್ಲೇ ಹಾಕ್ಕೊಟ್ರು, ಊಟ ಮಾಡಿ ಆಯಿತು ಹೋಗು ಅಂತೇಳಿ. ಉಪ್ಪಿಟ್ಟು ಹಾಕಿದ್ದೆ ನಾನು, ಅವಳು ರೊಟ್ಟಿ ಮಾಡಿದ್ಲಲ್ವ, ರೊಟ್ಟಿ ತಿನ್ಕೊಂಡು ಹೋಗಿ ಆಯಿತು ಉಪ್ಪಿಟ್ಟು ಏನು ಊಟ ಮಾಡ್ತೀಯ ಅಂತೇಳಿ ಎರಡು ರೊಟ್ಟಿ ತಿಂದು ಬಂದಿದ್ದೆ. ಆದ್ರೆ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ನೋಡಿ ಉಗ್ಗಿ ನೋಡ್ಬಿಟ್ರೆ ಬಾಯಲ್ಲೇ ನೀರು ಬರುತ್ತೆ ಫ್ರೆಂಡ್ಸ್ ನನಗೆ. ಆದರೆ ನನಗೆ ಈ ಉಗ್ಗಿ ಪಾಯಸಗಿಂತ ಗೋಧಿ ಹುಗ್ಗಿ ಮಾಡ್ತಾರಲ್ಲ, ಗೋಧಿ ಪಾಯಸ, ಅದು ಸಖತ್ ಇಷ್ಟ ನನಗಾದ್ರೆ. ತುಂಬ ಇಷ್ಟಪಟ್ಟು ತಿಂತೀನಿ ನಾನು. ಅದರಲ್ಲಿ ನಮ್ಮ ರಾಣಿ ಫಂಕ್ಷನಲ್ಲೂ ಕೂಡ ನಾವು ಹಂಗೆ ಮಾಡಿಸಿದ್ವಿ ನೋಡಿ, ಗೋಧಿ ಪಾಯಸ ಮಾಡಿಸಿದ್ವಿ. ಅನ್ನ ಸಾಂಬಾರು, ಸಾಂಬಾರಪ್ಪ ಏನು ಗೊತ್ತಾ, ಸ್ವಲ್ಪ ಸ ಉಪ್ಪು ಹಾಕ್ಬಿಟ್ಟಿದ್ರಿ, ಅಮೃತನೇ ಅಮೃತ. ಆದ್ರೆ ನಾವು ಸ್ವಲ್ಪ ಉಪ್ಪು ಜಾಸ್ತಿ ತಿಂತೀನಿ, ಅದಕ್ಕೆ ಹಂಗೆ ಅನಿಸ್ತು ಅಷ್ಟೇ. ಸುಮ್ಮನೆ ತಮಾಷೆ ಮಾಡಿದೆ ಫ್ರೆಂಡ್ಸ್. ನೋಡ್ಬೋದು ಅನ್ನ ಸಾಂಬಾರು ಕಣ್ಣು ಕೂತ್ಕೊಂಡು ತಿಂತಾಯಿದ್ರೆ ಎಷ್ಟು ನನಗಂತೂ ದೇವ್ರ ಪ್ರಸಾದ ಅಂದ್ಬಿಟ್ರೆ ಒಂಥರ ಇಷ್ಟ, ಅಷ್ಟು ಇಷ್ಟಪಟ್ಟು ತಿಂದ್ಬಿಡ್ತೀನಿ ನಾನು. ನಮ್ಮ ಮನೆಯವರು ನಮ್ಮ ತಮ್ಮ ಅಂತೂ ನೀನು ಅದಕ್ಕೆ ಹೋಗ್ತೀಯ ಅಂತ ಅಂತಲೇ ಇರ್ತಾರೆ ಅವರಾದ್ರೆ. ಹಾಗೆ ನಾವಿಲ್ಲಿ ಕೊಟ್ಟೂರ್ನಾಗೆಲ್ಲ ಮುಗಿಸ್ಕೊಂಡು ಮತ್ತೆ ಗಜಾಪುರಕ್ಕೆ ಬಂದ್ವಿ. ಅಂದರೆ ಗಜಾಪುರದ ಒಂದು ಸ್ಟೋರಿನೇ ಇದೆ ನೋಡಿ. ನಮ್ಮ ತಾತ ಅಜ್ಜಿ ಮುತ್ತಜ್ಜ ಮುತ್ತಜ್ಜಿ ಏನಿದ್ರಲ್ವಾ, ಅವರ ಏನಂತಾರೆ ವಂಶ ಪಾರಂಪರಿಕವಾಗಿ ಬಂದಿರತಕ್ಕಂಥದ್ದು ಇದು. ಮೊದಲು ಗಜಾಪುರಲ್ಲಿದ್ರಂತೆ, ಈಗ ಎಲ್ಲ ಮತ್ತೆ ಅದು ಫುಲ್ ಸ್ಟೋರಿ ನಮ್ಮ ಮಾವಾರನ್ನ ಕೇಳಬೇಕು. ಯಪ್ಪ, ನಮ್ಮ ಮಾವಾರನ್ನ ಕೇಳಿದ್ರೆ ಎಲ್ಲ ಸ್ಟೋರಿ ಹೇಳ್ತಾರೆ. ಸೊ ಹಂಗಾಗಿ ನಾನು ಇನ್ನೂ ಕೇಳಿಲ್ಲ, ಯಾಕಂದರೆ ಟೈಮ್ ಸಿಕ್ಕಿಲ್ಲ. ಇದು ಎಲ್ಲ ನಮ್ಮ ಮಾವನವರ ಅಣ್ಣ ತಮ್ಮಳ ಮನೆ ಅಂತೆ, ಅಣ್ಣ ತಮ್ಮಂದ್ರ ಮನೆ ಅಂತಾರಲ್ಲ ಹಾಗೆ. ನಮ್ಮ ಮುತ್ತಜ್ಜ ಮುತ್ತಜ್ಜಿ ಈ ಗಜಾಪುರದಲ್ಲಿ ಒಂದು ಮನೆಯಲ್ಲಿ ಇದ್ರಂತೆ. ಅದನ್ನು ಮನೆ ತೋರಿಸ್ತೀನಿ ನಾನು ನಿಮಗೆ. ನಮ್ಗೆ ಖುಷಿ ಆಯಿತು, ಯಾಕಂದರೆ ನಮ್ಮ ಹಿರಿಕರು ಎಲ್ಲ ಇರೋ ಮನೆಗಳು ನಾವೀಗ ಮೊಮ್ಮಕ್ಕಳು ನೋಡಿದ್ರೆ ನಮಗೂ ಖುಷಿ ಆಗುತ್ತೆ ಅಲ್ವಾ, ಹೆಂಗಿದ್ರು ಅವಾಗೆಲ್ಲ. ಏನು ತಗಡಿನ ಮನೆ ಭದ್ರಮ್ಮ ಅಂತ ಕರೀತಾ ಇದ್ರಂತೆ ಅವಾಗ ನಮ್ಮ ಮುತ್ತಜ್ಜಿ ಅವ್ರನ್ನ. ಸೊ ಕತೆ ಮಾತ್ರ ತುಂಬಾನೇ ಇದೆ. ಈಗೆಲ್ಲ ಒಂದು ಸ್ವಲ್ಪ ಹೊಸ ಹೊಸ ಮನೆಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿದ್ದಾರೆ. ಮೊದಲೆಲ್ಲ ತಗಡಿನ ಮನೆಯಲ್ಲೇ ಇಟ್ಕೊಂಡಿದ್ರಂತೆ ಅವಾಗೆಲ್ಲ. ಎಲ್ಲಿ ಫ್ರೆಂಡ್ಸ್ ಇಷ್ಟೆಲ್ಲ ದೊಡ್ಡ ಮನೆಗಳು. ಸೊ ಹಂಗಾಗಿ ಇವಾಗ ಹೊಸ ಹೊಸ ಮನೆ ಹಾಕೊಂಡು ಚೆನ್ನಾಗಿದ್ದಾರೆ. ಚೆನ್ನಾಗಿ ಮಾತಾಡ್ಸಿದ್ರು ಹೋದ್ಮೇಲೆ ಕೂಡ.
ಅಂತ ನಾವು ತಾಟ್ ತಾಟ್ ತಮ್ಮ, ನಮಗೆ ವಯಸ್ಸಲ್ಲ ಈಗ ಒಂದು ಐವತ್ತು ವರ್ಷ ಐತಿನು. ಗಡಗಡ ಸಿಕ್ಕರೇಕ ಮದುವೆ ಮಾಡಿಬಿಟ್ರು ನಮ್ಮ, ನಮಗೆ ಅಷ್ಟು ವಯಸ್ಸಲ್ಲಿ ಫೋಟೋ ಹೊಡ್ಕಂತ.
ಶಿವನಗಾಯಿ ಮಾವರ್ನ ಮಾತಾಡ್ಸ್ರಿ, ಅಲ್ಲಿ ಗೊತ್ತಾಗುತ್ತೆ ಅವ್ರಿಗೆ.
ಹ್ಞೂ ಈ ನನ್ನ ಮೇಲೆ ಭಾರಿ ಜೀವ ಆತಮ್ಮ.
ಮಾಮರೇ, ನಿಮ್ಮ ನೀವು ಅಂದ್ರೆ ತುಂಬಾ ಇದ್ ಮಾಡ್ತಿದಾರೆ ಇವರು.
ಇವ್ರು ಯಾರ?
ಹೇಳಿ, ನೀವೇನಾದ್ರೂ ಹೇಳೋದಿದ್ರೆ ಶಿವನಗಾಯಿ ಮಾವರ್ಗೆ ಹೇಳಿ, ಅಲ್ಲಿ ಗೊತ್ತಾಗುತ್ತೆ ಅವ್ರಿಗೆ.
ಹಾಂ, ಅದ ಅದ.
ಹ್ಮ್.
ಇವ್ರು ಯಾರವ?
ಯಾರು? ಆ ನಮ್ಮ ಅಮ್ಮಪ್ಪ.
ಬಸಮ್ಮ.
ಬಸ್.
ಹ್ಞೂ ನಮ್ಮ.
ನೋಡಿದ್ರಲ್ಲ ಈ ಅಮ್ಮ ಏನಿತ್ತಲ್ಲ, ಇವ್ರ ಹೆಸರು ಮಲ್ಲಮ್ಮ ಅಂತೇಳಿ. ಎಷ್ಟು ಮುಗ್ಧರಂದ್ರೆ ಅವ್ರಿಗೆ ಫೋನ್ ತೋರಿಸಿ ಹಿಂಗ್ ಮಾತಾಡಿ ಅಂತ ಹೇಳಿದ್ರು ಮಾತಾಡಕ್ಕಾಗ್ತಿಲ್ಲ, ಅಷ್ಟು ಮುಗ್ಧ ಮನಸ್ಸಿನವ್ರು ಅವ್ರಾದ್ರೆ. ಹ್ಮ್ ಹೆಂಗ್ ಹೋದ ತಕ್ಷಣ ಹೆಂಗ್ ಮಾಡ್ಬಿಟ್ರು ಗೊತ್ತಾ, ಯಪ್ಪಾ ನೀವು ನಮ್ಮ ಶಿವನಾಗಣ್ಣನ ಮೊಮ್ಮಕ್ಕಳ, ಶಿವನಾಗಣ್ಣನ ಸೊಸೆನ, ನಮ್ಮ ಅಣ್ಣ ನಮ್ಮ ಅಣ್ಣಪ್ಪ ತಾ ಯಪ್ಪ ಅವ್ರ ಮಾತುಗಳೇ ಕೇಳ್ತಾ ಇದ್ರೆ ಫ್ರೆಂಡ್ಸ್ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಎಷ್ಟು ಜೀವ ಮಾಡ್ತಾರಂದ್ರೆ ಯಪ್ಪ, ನನಗಂತೂ ಅದನ್ನ ಅರಗಿಸ್ಕೊಳಕ್ಕೆ ಆಗಲಿಲ್ಲ ನೋಡಿ. ಇವರು ಇಬ್ರು ಅಂಕಲ್ ತಾತ ಅವರು ಆದ್ರೂ ಅಷ್ಟೇ, ಅಂಕಲ್ಸ್ ಭಾಳ ಅಂದ್ರೆ ಭಾಳ, ಏ ನಮ್ಮ ಶಿವನಾಗಪ್ಪಣ್ಣ ನಮ್ಮ ಶಿವನಾಗಪ್ಪಣ್ಣ, ನಮ್ಮ ಮಾವ, ನಮ್ಮ ಈರಯ್ಯ ಮಾವ, ಯಪ್ಪ ಹೆಂಗೆ ಹೇಳ್ತಾರೆ ಅಂದ್ರೆ ಅವರು ಹಿಂದಿನ ಸ್ಟೋರಿ ಎಲ್ಲ ಹೇಳಿದ್ರು. ನಾವೆಲ್ಲ ಹೆಂಗಿದ್ವಿ, ನಮ್ಮ ತಾತನವರು ಏನಿದ್ದಾರೆ ಅಲ್ವಾ, ಬಡವರಿಗೆ ತುಂಬಾ ದಾನ ಮಾಡ್ಬಿಟ್ಟಿದ್ದಾರೆ ಅಂತ ಫ್ರೆಂಡ್ಸ್. ಅಂದ್ರೆ ನಿಮ್ಗೆ ಇಲ್ಲ ಅಂದ್ರೆ ನಿಮ್ಗೊಂದ್ ಎಕರೆ, ನಿಮ್ಗಿಲ್ಲ ಅಂದ್ರೆ ನೀವ್ ಕೇಳಕ್ ಬಂದ್ರೆ ನಿಮ್ಗೊಂದ್ ಎಕರೆ, ಆ ತರ. ಒಟ್ಟು ಯಾರ್ ಕಷ್ಟ ಅಂತ ಬರ್ತಾರೆ ಅವ್ರಿಗೆಲ್ಲ ಒಂದೊಂದ್ ಎಕರೆ ಐದೈದು ಎಕರೆ ಹಿಂಗೆ ಕೊಟ್ ಕೊಡ್ತಾ ಕೊಡ್ತಾ ಬಂದ್ಬಿಟ್ಟಿದ್ದಾರೆ ಅಂತ ನೋಡಿ. ಹಂಗಾಗಿ ತುಂಬಾ ಅಂದ್ರೆ ತುಂಬಾ ಏನಂತಾರೆ, ಎಷ್ಟು ಜೀವ ಮಾಡ್ತಾರೆ. ಈಗ ಹೋಗ್ಬಿಟ್ರಂತೂ ಈಗ ಈ ಅಂಕಲ್ ತಾತ ಆದ್ರೂನು ಒಂದ್ ಐದು ನಿಮಿಷ ಮಾ ಐದ್ ನಿಮಿಷದಲ್ಲಿ ಎಷ್ಟು ಸ್ಟೋರಿ ಹೇಳ್ಬಿಟ್ರು ಗೊತ್ತಾ, ಅವರು ಇವ್ರು ಅವರು ಇವ್ರು ಹಂಗಿದ್ರು ಹಿಂಗಿದ್ರು ಅಂತ ಅಷ್ಟು ಚೆನ್ನಾಗಿ ಹೇಳಿದ್ರು. ನಿಜ ನಮ್ಗಾದ್ರೆ ಅಲ್ಲಿ ನಮ್ಮ ತಮ್ಮ ನಾನಿಬ್ರು ಹೋಗಿದ್ವಲ್ಲ, ನಾವ್ ಬರ್ತಾ ಅದನ್ನೇ ಮಾತಾಡ್ಕೊಂತ ಬಂದ್ವಿ ನೋಡಿ. ಎಷ್ಟು ಈರಯ್ಯ ಅಜ್ಜ ಎಷ್ಟೆಲ್ಲ ಜನ ಸಂಪಾದಿಸ್ಬಿಟ್ಟಿದ್ದಾರೆ, ಎಷ್ಟೆಲ್ಲ ಇದ್ ಮಾಡಿದ್ದಾರೆ ಅಂತೇಳಿ. ಹಾಗೆ ಇದು ಕರಿನಂದಿ ಬಸವೇಶ್ವರ ದೇವಸ್ಥಾನ. ಇದು ನಮ್ಮ ಪೂರ್ವಿಕರು ಏನಿದ್ರಲ್ಲ ಈ ದೇವಸ್ಥಾನಕ್ಕೆ ನಡ್ಕೋತಿದ್ರಂತೆ ನೋಡಿ. ನಾವು ಈಗಾದ್ರೂ ಅಷ್ಟೇ ದೊಡ್ಡ ಬಸವೇಶ್ವರ ನನ್ ನಂದಿಪುರದಲ್ಲಿ ಅಥವಾ ಗದ್ದಿಕೆರೆ ಬಸವಣ್ಣಗೆ ಜಾಸ್ತಿ ನಡ್ಕೋತೀವಿ ನೋಡಿ. ನಮ್ಮ ಮಕ್ಕಳಿಗೆ ನಾಮಕರಣ ಅಂತ ಮಾಡ್ಕೊಬಂದ್ರೆ ಅಲ್ಲೇ ಮಾಡ್ಕೊಂಬರ್ತೀವಿ. ಇದನ್ನು ನಮ್ಮ ಮಾವರು ಬಂದ ತಕ್ಷಣ ಕೇಳಿದ್ರು, ಕರಿ ಕರಿನಂದಿ ಬಸವೇಶ್ವರ್ಗೆ ಹೋಗಿ ಬಂದ್ರ ಗುಡಿಗೆ ನೀವು ಅಂತೇಳಿ. ಹಾ ಹೋಗ್ ಬಂದ್ವಿ ಅಂತ ಹೇಳಿದ್ವಿ. ಹಾಗೆ ನೆಕ್ಸ್ಟ್ ನಾವಿಲ್ಲಿ ಆ, ಅಂದ್ರೆ ಗಜಾಪುರಲ್ಲಿ ಒಂದು ಎಂಟತ್ತು ಮನೆ ಇದಾವೆ, ನಮ್ಮ ಮಾವನವರ ಅಣ್ಣ ತಮ್ಮಂದ್ರ ಮನೆ ಎಲ್ಲ. ಅವ್ರ ಮನೆಗೆಲ್ಲ ಹೋಗಿ ನಮ್ಮ ಹಿಂಗೆ ಹಿಂಗೆ ನಮ್ಮ ಮಾವನ ಹೆಸರು ಹೇಳಿ ನಮ್ಮ ತಾತನ ಹೆಸರು ಹೇಳಿದ ತಕ್ಷಣ, ಓಹೋ ಬನ್ನಿ ಬನ್ನಿ ನೀವೆಲ್ಲ ಹಿಂಗೆ ಹೋಗ್ತಾ ಬರ್ತಾ ಇರ್ಬೇಕು ನೋಡಿ, ಹಂಗಿದ್ರೆ ಗೊತ್ತಾಗತ್ತೆ ನಮ್ಗೆ, ನೀವು ಹಿಂಗ್ ಬರೋದೇ ಇಲ್ಲ, ಯಾವಾಗೋ ಒಂದ್ಸಲ ಬರ್ತಿರಂತ ತುಂಬಾ ಪೆಚ್ಚಾಡ್ಬಿಟ್ರು ಅವರಾದ್ರೆ ನೋಡಿ. ಅವರು ಮನೆಗ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಿದ್ರು ಪಾಪ, ಸುಮ್ನೆ ಯಾಕನ್ಬೇಕು ಅವ್ರಿಗೆ. ಮನೆ ಅಂದ್ರೆ ಜಾತ್ರೆ ಎಲ್ಲ ಇದೆ, ಮನೆ ಕ್ಲೀನಿಂಗ್ ಇಟ್ಕೊಂಡಿದೀವಿ, ಬನ್ನಿ ಕೂತ್ಕೊಳ್ಳಿ ಊಟ ಮಾಡಿ, ಅಯ್ಯೋ ಏನ್ ಅನ್ಕೋಬೇಡಿ ಅಂತ ಭಾಳ ಇದ್ ಮಾಡಿದ್ರು ಫ್ರೆಂಡ್ಸ್. ಅವರಾದ್ರೆ ನನ್ಗೆ ಆ, ನಿಜ ಅವ್ರು ಹಂಗ್ ಮಾಡ್ತಾ ಇದ್ರು ಒಂಥರ ಮುಜುಗರ ಅನ್ನಿಸ್ತು, ಎಷ್ಟು ಜೀವ ಮಾಡ್ತಾರೆ ಇವ್ರು, ಎಷ್ಟು ಪ್ರೀತಿ ಮಾಡ್ತಾರೆ ಅಂತೇಳಿ. ಹೋದ್ ಕಡೆ ಅಂತೂ ಒಂದ್ ಐದು ನಿಮಿಷ, ಒಂದ್ ಐದೈದು ನಿಮಿಷ ಅಷ್ಟೇ ನಿಂತ್ಕೊಂಡಿರೋದು,
ಅವರು ಅವ್ರ ಅಪ್ಪಾಜಿಯವರು ಇವರು.
ಅಜ್ಜನ ಹೆಸರು
ಭಾಳ ನಿಂತಿಲ್ಲ ನೋಡಿ.
ಕರ್ಸಿದಯ್ಯ.
ಕಳಿಸಿದ್ದೆ.
ಇವರು ತಿಪ್ಪಯ್ಯನವರು.
ಗೌರಮ್ಮ, ತಿಪ್ಪಯ್ಯ, ಗೌರಮ್ಮ.
ತಿಪ್ಪಯ್ಯನವರು ಗೊರಮ್ಮ.
ಎಂಟು ವರ್ಷ ಆತಲ್ಲ. ಈಕೆ ಆ ಕಡೆ ಮನೆಗಿದ್ಲ ಅಲ್ಲಿ?
ಅಜ್ಜಿ ಇದೆ ಅಜ್ಜಿನ.
ಇಲ್ಲ, ಇಲ್ಲಿ ಈ ಮನೆನೇ.
ಈ ಮನೆಗಿದ್ಲ?
ಇದ ಮನೆ. ಸಣ್ಣ ಗೊರಮ್ಮ ಅಂತಂದು ಅಲ್ಲಿ ನೋಡಿ.
ಇನ್ನೊಬ್ರದ್ರ ಅವ್ರ ಮನೆ ಹೋಗಿಲ್ಲಲ್ಲ.
ಇವರು ಆದ್ರೂ ಅಷ್ಟೇ ಜೀವ ಮಾಡಿದ್ರು ನೋಡಿ, ಕುತ್ಕೊಳ್ಳಿ ಅಂತೇಳಿ ಶರ್ಬತ್ತೆಲ್ಲ ಮಾಡ್ಕೊಟ್ಟು ತುಂಬಾ ಜೀವ ಮಾಡಿದ್ರು. ಹಾಗೆ ನಾವಲ್ಲಿ ಎಲ್ಲರ ಮನೆಯಲ್ಲೂ ಮುಗಿಸ್ಕೊಂಡು ಈಗ ಒಂದು ಸಾವಿರ ನಂಬರ್ಗಳೆಲ್ಲ ಇಸ್ಕೊಂಡು ಬಂದಿದ್ದೀನಿ. ಮಾವನವ್ರ ಹತ್ರ ಫೋನ್ ಮಾಡಿಸ್ತೀನಿ ಅಂತೇಳಿ ನನಗೆ ಮಾಡ್ಸೋಕ್ಕಾಗಿಲ್ಲ, ಯಾಕಂದ್ರೆ ಬ್ಯುಸಿ ಆಗ್ಬಿಟ್ಟಿದ್ದೀನಿ ನಾನು ಒಂದು ಸ್ವಲ್ಪ. ಸೊ ಹಂಗಾಗಿ ಮಾಡಿಸ್ಬೇಕು. ನಾವಿಲ್ಲಿ ಹೋಗ್ತಾ ಇದ್ವಲ್ಲ ಫ್ರೆಂಡ್ಸ್, ಅಲ್ಲಿಂದ ರಿಟರ್ನ್ ಬರ್ತಾ ಐದು ನವಿಲು ಕೂತ್ಕೊಂಡಿದ್ವಿ ಫ್ರೆಂಡ್ಸ್. ಈ ತಂತಿ ಮೇಲೆ ಐದು ನವಿಲು. ನಾವು ರಿಟರ್ನ್ ತಗೊಂಡ್ ಬರೋಷ್ಟೊತ್ತಿಗೆ ಅವು ಇಳಿದ್ಬಿಟ್ಟು ನೋಡಿ ಶಬ್ದಕ್ಕೆ ಸಖತ್ತಾಗಿ ಕೂತ್ಕೊಂಡಿದ್ವಿ. ಇಲ್ಲಿ ಒಂದು ನವಿಲು ಇದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಇದರಲ್ಲಿ ಕಾಣಿಸುತ್ತೆ ನೋಡಿ, ಎಲ್ಲ ಹೋಗ್ತಾ ಇದೆ. ಹಾಗೆ ಎಲ್ಲ ಮುಗಿಸ್ಕೊಂಡ್ವಿ ನಾವು, ಕಾರ್ಡು ಕೊಡೋದೆಲ್ಲ ಮುಗಿಸ್ಕೊಂಡು, ಮತ್ತೆ ಇನ್ನೂ ತುಂಬಾ ಇತ್ತು ಆ ಕಡೆ ಎಲ್ಲ ಹೋಗೋದು, ಅಲ್ಲೆಲ್ಲರಿಗೂ ಕೊಡೋದೆಲ್ಲ ಕೊಟ್ಕೊಂಡು. ಇನ್ನೊಂದು ವಿಡಿಯೋ ಇತ್ತು ನಿಮ್ಗೆ, ಅದು ಸಿಕ್ಕಿಲ್ಲ. ಅದು ತಂಬಾಕು ಎಲೆ ಇರುತ್ತಲ್ಲ, ಆ ಹೊಲದಲ್ಲಿ ಹೋಗಿದ್ವಿ. ಅಲ್ಲಿನೂ ಅಷ್ಟು ಮಾಡ್ಕೊಂಡಿಲ್ಲ ಅಥವಾ ಏನೋ ನೆನಪಾಗ್ಲಿಲ್ಲ. ಹಾಗೆ ನಾನು ಇಲ್ಲಿ ಮನೆಗೆ ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಮಲ್ಗೋಷ್ಟೊತ್ತಿಗೆ ನನ್ನ ನಾನು ವಿಡಿಯೋ ಎಡಿಟ್ ಮಾಡಿ ಮಲ್ಗೋಷ್ಟೊತ್ತಿಗೆ ಅಷ್ಟೊತ್ತು ಆಗ್ಬಿಟ್ಟಿತ್ತು. ನೋಡಿ, ಹಾಗೆ ನೆಕ್ಸ್ಟ್ ಡೇನು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಾವು ಎಲ್ಲಿಗೆ ಹೋಗ್ಬೇಕಿತ್ತಂದ್ರೆ, ನಾವು ಲೋಕಲಲ್ಲೇ ಒಂದು ಸ್ವಲ್ಪ ಕೊಟ್ಕೊಂಡು, ಮಾ ದೊಡ್ಡಪ್ಪರ ಮನೆಗೆ, ರಿಲೇಷನ್ಸ್ ಮನೆಗೆಲ್ಲ ವೆಡ್ಡಿಂಗ್ ಕಾರ್ಡ್ ಕೊಟ್ಕೊಂಡು ನಾನು ನನ್ನ ತಮ್ಮ ಮತ್ತೆ ಮುತ್ಕೂರ್ಗೆ ಹೋಗ್ಬೇಕಿತ್ತು. ಮುತ್ಕೂರಲ್ಲಿ, ಮುತ್ಕೂರ್ಗೆ ಅಂದ್ರೆ ಯಾಕೆ ಅಂದ್ರೆ ಬೀಜ ಬುತ್ತಿ ಅಂತ ತಗೊಂಡು ಹೋಗ್ತಾರಲ್ವಾ, ಪಾಪ ನಮ್ಮ ತಂಗಿ ಎಲ್ಲ ರೈಸ್ ಎಲ್ಲ ಮಾಡಿಟ್ಟಿದ್ರು ನೋಡಿ, ನಮ್ಮ ಸಿಸ್ಟರು ರೈಸು ಬೆಲ್ಲ ಉಪ್ಪು ಪೂಜೆಗೆ ಸಾಮಾನೆಲ್ಲ ಮಾಡಿಟ್ಟಿದ್ರು. ನಾವೆಲ್ಲ ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಹನ್ನೆರಡು ಗಂಟೆಗೆ ಬಿಟ್ವಿ. ಚಿಕ್ಕಮ್ಮ ಮನೆ ನೋಡಿ, ಇದೇ ನಮ್ಮ ಶರಣವರ ಊರು. ಸೊ ಹಳ್ಳಿ ಊರು, ಹಂಗಾಗಿ ಅವ್ರ ಮದ್ವೆಯಲ್ಲಿ ಮಾಡ್ತಾ ಇಲ್ಲ ಅಷ್ಟೇ. ಮತ್ತೆ ನಾವೇನು ಅವ್ರ ಮನೆಗೆ ಹೋಗಿ ಎಲ್ಲ ಊಟ ಎಲ್ಲ ಮಾಡಕ್ಕೆ ಅಮ್ಮ ಚಿಕ್ಕಮ್ಮ ಎಲ್ಲ ರೆಡಿ ಮಾಡಿದ್ರು. ಈ ತರ ಬೀಜ ಬುತ್ತಿ ಅಂತ ತಗೊಂಡ್ ಹೋಗ್ತಾರೆ. ನಿಮ್ ಕಡೆ ಯಾವ ತರ ಮದ್ವೆ ಎಲ್ಲ ಶುರು ಮಾಡ್ತೀರಾ, ಮದ್ವೆ ಕೆಲ್ಸನ ಅಂತ ಸ್ಟಾರ್ಟ್ ಮಾಡಿ. ನಿಮ್ ಕಡೆನೂ ಈ ತರ ಬೀಜ ಬುತ್ತಿ ಅಂತ ತಗೊಂಡ್ ಹೋಗ್ತಾರ ನೋಡಿ, ಇದ್ರೆ ಕಮೆಂಟ್ ಹಾಕಿ ಯಾವ ತರ ಅಂತ. ಹಾಗೇನೆ ಇಲ್ಲಿ ನಮ್ಮ ಇವರು ಇವ್ರು ಬಂದ್ಬಿಟ್ಟು ನಮ್ಮ ಶರಣ್ ಅವರ ದೊಡ್ಡಪ್ಪ, ಅಂದ್ರೆ ನಮಗೂ ದೊಡ್ಡಪ್ಪನೇ. ನಿಮ್ಗೆ ಕ್ಲಾರಿಟಿ ಆಗಿರ್ಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಕ್ಲಿಯರ್ ಆಗಿ ಗೊತ್ತಾಗ್ಲಿ ಅಂತೇಳಿ. ನಮ್ಮ ಫ್ಯಾಮಿಲಿ ಬಗ್ಗೆ ತಿಳ್ಕೊಬೇಕಂದ್ರೆ ತುಂಬಾ ಸಾಹಸ ಮಾಡ್ಬೇಕು ನೀವು, ಯಾಕಂದ್ರೆ ಒಂದೊಂದ್ ತರ ಒಬ್ಬೊಬ್ರು ಒಂದೊಂದ್ ತರ ರಿಲೇಷನ್ ಇದಾವೆ. ಅದನ್ನ ಹೇಳ್ತಾ ಕೂತ್ರೆ ಒಂದ್ ವಿಡಿಯೋದಲ್ಲಿ ಸಾಕಾಗಲ್ಲ ನೋಡಿ. ಹಾಗೆ ಇಲ್ಲಿ ನಮ್ಮ ನಾನು ನಮ್ಮ ಮನೆಯವರಿಬ್ರು ಹೋಗಿದ್ವಿ. ನಮ್ಮ ದೊಡ್ಡಪ್ಪ ಇಲ್ಲೆಲ್ಲ ಪೂಜೆ ಮಾಡಿದ್ರು. ಪೂಜೆ ಮಾಡಿ ಮತ್ತೆ ಒಳಗಡೆ ಕರ್ಕೊಂಡು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ನಾವೇನು ಹೋಗಿದ್ವಿ ಅಲ್ವಾ, ಅವತ್ತು ನಮ್ಮ ಅಜ್ಜ ಅಂದ್ರೆ ನಮ್ಮ ಶರಣ್ ಅವರ ಅಜ್ಜಂದು ಪೂಜೆ ಇತ್ತು. ವರ್ಷದ ಪೂಜೆ ಅಂತ ಮಾಡ್ತೀವಿ ಅಲ್ವಾ, ಆ ಪೂಜೆ ಇತ್ತು. ಆ್ಯಕ್ಚುಲಿ ಅವರು ಬಂದ್ಬಿಟ್ಟು ದೇವ್ರು ಹೇಳ್ತಾರೆ.
ಇಲ್ಲಿ ನೋಡಿ ಕಾಯಲ್ಲಿ ಮೊಗ್ಗು ಬಿಟ್ಟಿದೆ ನೋಡಿ, ನನಗಿದು ಖುಷಿ.
ಬಿಟ್ಟಿದ್ದು ಒಳ್ಳೆ ಸೂಚನೆ ಅಂತಲೇ ಹೇಳ್ಬೋದು ಅಲ್ವಾ. ನಮ್ಮ ದೊಡ್ಡಪ್ಪ ಇವರೆಲ್ಲ ಬಂದ್ಬಿಟ್ಟು ಹಳ್ಳಿ ಊರಲ್ವಾ, ಅವ್ರು ಸ್ವಲ್ಪ ಹೊಲ ಮನೆ ಕೆಲಸ ಮಾಡೋದು ಜಾಸ್ತಿ, ಹೊಲಗಳೆಲ್ಲ ತುಂಬ ಇದ್ದಾವೆ. ಅವರು ಬೇಸಾಯ ಮಾಡ್ತಾರೆ ಎಲ್ಲ, ತುಂಬ ಚೆನ್ನಾಗಿದ್ದಾರೆ ಎಲ್ಲರೂ. ಹೊಲಗಳೆಲ್ಲ ತುಂಬ, ಹೊಲದಲ್ಲಿ ಬೋರು ಇದೆಲ್ಲ ಇದೆ ನೋಡಿ. ಇವರೇ ನನ್ನ ಅಜ್ಜ ಅಂತ ಹೇಳಿದ್ನಲ್ಲ, ನಮ್ಮ ಶರಣ ಅವ್ರ ಅಜ್ಜ ಅಂದ್ರೆ ನಮ್ಮ ಅಜ್ಜ. ನಮ್ಮ ತಾತ ಇವರು ಸ್ವಲ್ಪ ದೇವ್ರು ಹೇಳ್ತಿದ್ರು ಚೆನ್ನಾಗಿ. ಶ್ರಾವಣ ಮಾಸದಲ್ಲಿ ಏಳು ದಿವಸ ಉಪವಾಸ ಮಾಡಿ ಮತ್ತೆ ಬಂದವ್ರಿಗೆಲ್ಲ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಪ್ರಶ್ನೆ ಹೇಳೋದು ತುಂಬ ಚೆನ್ನಾಗಿ ನಡೀತಾ ಇದೆ ಫ್ರೆಂಡ್ಸ್. ಈಗ ಮಹದೇಶ್ವರ ಸ್ವಾಮೀಜಿಗಳು ಏನಿದಾರಲ್ಲ, ಕುಕ್ನೂರ್ ಅನ್ನದೇಶ್ವರ ಅನ್ನದಾನೇಶ್ವರ ಮಹಾದೇವಯ್ಯ ಸ್ವಾಮಿಗಳು, ಅವರು ಇವರು ಮೊಮ್ಮಗ ನೋಡಿ, ಅಜ್ಜನ ಮೊಮ್ಮಗ. ಅಯ್ಯೋ ಸ್ಟೋರಿ ಹೇಳಿದ್ರೆ ತುಂಬ ಇದೆ, ಸರಿ ಹಾಗಾದ್ರೆ ಹೇಳ್ತೀನಿ. ಹಾಗೆ ಇಲ್ಲಿ ನಮ್ಮ ಚಿಕ್ಕಮ್ಮನು ಪಾದ ಪೂಜೆ ಮಾಡ್ಕೊಂಡ್ರು, ಯಾಕಂದ್ರೆ ಬೀಗರು ಪಾದ ಪೂಜೆ ಮಾಡ್ಕೋಬೇಕಲ್ವಾ, ಸೊ ಹಂಗಾಗಿ <laughs> ಮಾಡ್ಕೊಂಡ್ರು. ನೆಕ್ಸ್ಟ್ ನಾವಿನ್ನ ಅಲ್ಲೆಲ್ಲ ಊಟ ಮಾಡ್ಕೊಂಡು ಸಂಜೆ ಮನೆಗೆ ಬರೋಷ್ಟೊತ್ತಿಗೆ ಅಮ್ಮ ಬಂದಿತ್ತು ಊರಿಗೆ. ಅಮ್ಮನೂ ಇಲ್ಲೇನೋ ಮನೆ ಓಪನಿಂಗ್ ಇತ್ತು ಅಂತೇಳಿ ಎಲ್ರೂ ಬಂದಿದ್ರು, ಎಲ್ರೂ ಕರ್ಕೊಂಡ್ ಬಂದಿದ್ರು. ನಮ್ಗಂತೂ ತುಂಬಾ ಖುಷಿ ಆಯ್ತು ನೋಡಿ ಅವ್ರ ಮನೆಗೆ ಬಂದಿದ್ದು. ಮತ್ತೆ ಬಂದು ಮಂಡಕ್ಕಿ ಎಲ್ಲ ಮಾಡ್ತು. ಪಾಪ ಅಮ್ಮನೂ ಒಬ್ಬರೇ ಆಗ್ಬಿಟ್ಟಿದ್ರೆ ಫ್ರೆಂಡ್ಸ್. ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ಹೆಲ್ಪ್ ಆಗಿದ್ದಾರೆ ಅವ್ರು ಇರೋದಕ್ಕೆ ಅಂದ್ರೆ ತುಂಬಾನೇ ಹೆಲ್ಪ್ ಆಯ್ತು. ಹಾಗೆ ನಾನಿಲ್ಲಿ ಮತ್ತೆ ಮುಟುಗ್ನಹಳ್ಳಿಗೆ ಬಂದೆ ನೈಟು. ಮುಟುಗ್ನಹಳ್ಳಿಲಿ ಹಬ್ಬ, ದೇವಿ ಹಬ್ಬ ಮಾಡ್ತಾ ಇದ್ರು ಊರ್ ಜಾತ್ರೆ. ಅಲ್ಲಿಗೆ ಬಂದು ವೆಡ್ಡಿಂಗ್ ಕಾರ್ಡ್ ಎಲ್ಲ ಕೊಟ್ಟು ಮತ್ತೆ ರಿಟರ್ನ್ ಮನೆಗೆ ಬಂದೆ. ನಾನಿಲ್ಲಿ ನೆಕ್ಸ್ಟ್ ಡೇ ವ್ಲಾಗ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಕ್ಷಮೆ ಇರಲಿ. ಇಲ್ಲಿ ನಮ್ಮ ಮನೆ ಮುಂದೆ ಏನು ಖಾಲಿ ಪ್ಲೇಸ್ ಏನಿತ್ತಲ್ವ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಶರಣ್ ಮದುವೆ ಬಂತಲ್ವಾ, ಸೊ ಇನ್ನು ಎಷ್ಟು ದಿನ, ಇವತ್ತು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಇನ್ನು ಶುಕ್ರವಾರ, ಶನಿವಾರ, ಭಾನುವಾರ, ಶನಿವಾರ ಭಾನುವಾರ ಇರೋದು, ಶುಕ್ರವಾರ ಮದುಮಗಳ ಮಾಡಬೇಕು. ತುಂಬ ಕೆಲಸ ಇದೆ ನೋಡಿ, ಮದುವೆ ಕೆಲಸ ಎಲ್ಲ ಸ್ಟಾರ್ಟ್ ಆಗ್ತಿದ್ದಾವೆ ಆಲ್ರೆಡಿ. ಹ್ಮ್ ಅಂದ್ರೆ ಏನು ನಾಳೆಯಿಂದನೇ, ಇವತ್ತು ಮಂಗಳವಾರ ಅಲ್ವಾ, ನಾಳೆ ನಾಳೆ ಒಂದಿನ ಇಲ್ಲ, ಗುರುವಾರದಿಂದ ಎಲ್ಲ ಫಂಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗ್ತವೆ ಒಂದೊಂದೇ ಒಂದೊಂದು. ಸೊ ಅಲ್ಲಿಗೆ ಎಲ್ಲ ಕೆಲಸ ನಡೀತಾ ಇದ್ದಾವೆ. ಇನ್ನೂ ಒಂದು ಸ್ವಲ್ಪ ಲೋಕಲ್ ಎಲ್ಲ ವೆಡ್ಡಿಂಗ್ ಕಾರ್ಡ್ ಎಲ್ಲ ಕೊಟ್ಟು ಬರಬೇಕು, ಇನ್ನೂ ಕೆಲಸ ಇದೆ ಪಾಪ. ನಮ್ಮ ಅತ್ತೆ ಅವರು ಬರ್ತಾರೆ ಇವತ್ತು. ಅತ್ತೆ ಬೇರೆ ಊರಲ್ಲಿದ್ದಾರೆ ಅಲ್ವಾ, ಶೋಭಾ ಆಗ್ಲೇ ಇಲ್ಲೇ ಇದ್ದಾಳೆ. ಅತ್ತೆ ಬರಬೇಕು, ಇನ್ನು ಕೆಲಸಗಳೆಲ್ಲ ಸ್ಟಾರ್ಟ್ ಆಗ್ತವೆ ನೋಡಿ. ಎಷ್ಟು ದೊಡ್ಡ ಜಾಗ ನೋಡಿ, ಇದನ್ನ ನೋಡ್ತಾ ಇದ್ರೆ ಯಾವ ಫಂಕ್ಷನ್ ಹಾಲು ಬೇಡ, ಯಾವುದು ಬೇಡ ಅನ್ಸುತ್ತೆ ನೋಡಿ ಫ್ರೆಂಡ್ಸ್. ನಿಜ, ಮನೇಲಿ ಮದ್ವೆ ಅಂತ ಬಂದ್ರೆ ಒಬ್ರು ಇಬ್ರು ಇದ್ರೆ ನಿಜವಾಗ್ಲೂ ಸಾಕಾಗೋದಿಲ್ಲ, ಎಷ್ಟು ಜನ ಇದ್ರು ಸಾಲದು ಅಂತಾನೆ ಹೇಳ್ಬೋದು. ಹಾಗೆ ಅಮ್ಮನೂ ಬಂದಿದ್ರಲ್ವ, ಅಮ್ಮನೂ ಪಾಪ ತುಂಬಾ ಹೆಲ್ಪ್ ಆದ್ರು ನನಗೆ. ರಾಣಿನೂ ಹಂಗೆ ಕೆಲಸ ಮಾಡಿದ್ದಾಳೆ. ಅವ್ರ ಕಡೆಯವರೆಲ್ಲ ಹೇಳಿದ್ರು, ಅವ್ರು ಕೆಲಸ ಮಾಡ್ಲಿ ಇರಿ, ಕೆಲಸ ಮಾಡಿದ್ರೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಅವಳು ಎಷ್ಟು ಕೆಲಸ ಮಾಡ್ತಾಳೆ ಅಷ್ಟು ಒಳ್ಳೇದ ಅಂತೇಳಿ. ಆದ್ರೆ ನನಗೂ ಯಾಕೋ ಮಾಡ್ಸೋಕ್ಕೆ ಮನ್ಸಾಗ್ತಿರ್ಲಿಲ್ಲ. ಅನಿವಾರ್ಯ ಅವಳು ಸುಮ್ಮನೆ ಕುಂದಿರ್ತಾ ಇರ್ಲಿಲ್ಲ ಫ್ರೆಂಡ್ಸ್. ಏ ಇರ್ಲಿ ಬಿಡಕ್ಕ ಮಾಡ್ತೀನಿ ನೀನು ಒಳ್ಳೆ ಅಂತ ಪಾಪ ನನಗೆ ಇದು ಮಾಡಾಳ ಅವಳು.
ನನಗೆ ಒಂಥರ ಅನಿಸ್ಬಿಡ್ತು ಫ್ರೆಂಡ್ಸ್, ಅವಳೆ ಎಷ್ಟೆಲ್ಲ ಕೆಲಸ ಮಾಡ್ತೈತಿ. ಯಾಕಂದರೆ ನಾನು ಆ ಕಷ್ಟ ಅನುಭವಿಸಿದ್ದೀನಿ, ಒಬ್ಬೊಬ್ಬರೇ ಇದ್ದು ನಾನು ಪ್ರೆಗ್ನೆಂಟ್ ಇದ್ದಾಗ ಒಬ್ಬರೇ ಹೆಂಗೆ ಕೆಲಸ ಮಾಡ್ಕೊಳ್ಳೋದು, ಅದು ಮಗು ಬೇರೆ ಕರ್ಕೊಂಡು, ಚಿಕ್ಕ ಮಗು ಜಾನು ಇನ್ನು ಎರಡು ವರ್ಷದ ಮಗಳು ಅವಳು ಇನ್ನು. ಸೊ ಹಂಗಾಗಿ ಏನೋ ಏನೋ ಒಂಥರ ಬೇಜಾರಾಯ್ತು ಅಷ್ಟೇ. ನೋಡಿ ಎಲ್ಲ ಹಿಂದೆ ಎಲ್ಲ ಕ್ಲೀನ್ ಮಾಡಿಸಿ, ಹಿಂದೆನೂ ಜಾಗ ನಮ್ಮದೇ ಇದಿಷ್ಟು. ಅಲ್ಲಿದ್ದ ನೋಡಿ ಅಲ್ಲಿ ಟ್ರ್ಯಾಕ್ಟರ್ ಏನು ಬಂತಲ್ವ, ಅಲ್ಲಿಂದ ಈ ಕಡೆ ಎಂಡುವರೆಗೂ ನಮ್ಮದೇ ಜಾಗ ಅತ್ತೆಯರ್ದು. ಅಲ್ಲಿನೂ ಕ್ಲೀನ್ ಮಾಡಿಸ್ಕೊತಾ ಇದೀವಿ. ಹಿಂದೆ ಹಿಂದ್ಗಡೆ ಊಟಕ್ಕೆ ಹಾಕೋಣ ಅಂತೇಳಿ, ಮುಂದ್ಗಡೆ ಫಂಕ್ಷನ್ ಹಾಲ್ ಮಾಡೋಣ ಅಂದರೆ ರಿಸೆಪ್ಷನ್ ಫಂಕ್ಷನ್ ಅಲ್ಲಿ ಮಾಡೋಣ ಸ್ಟೇಜ್ ಹಾಕಿ ಅಂತೇಳಿ ಎಲ್ಲ ನೋಡಿ ಎಲ್ಲ ಕ್ಲೀನ್ ಆಯಿತು. ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದು ನಿಂತಿದೆ. ಮತ್ತು ಹುಣಸೆ ಹಣ್ಣಿನ ಗಿಡ ಇದ್ದಾವೆ ಅಲ್ವಾ, ಅವರೆಲ್ಲ ಮತ್ತೆ ಹಿಂಗ ಜೆ ಸಿ ಬಿಯಿಂದ ಒಂದು ಸ್ವಲ್ಪ ಅಲ್ಗಾಡ್ಸಿದ್ರು, ಎಲ್ಲ ಬಿದ್ದಿದ್ವಲ್ವ ಹಣ್ಣಾಗಿರೋದು, ಅವರೆಲ್ಲ ಆರಿಸ್ಕೊತಾ ಇದ್ರು. ಹಾಗೆ ಮತ್ತೆ ನೈಟ್ ನಾನಿಲ್ಲಿ ಖುಷಿಗೆ ಕಿವಿ ಓಲೆ ಮುರ ಇತ್ತು ಅಲ್ವಾ ಕಿವಿಲಿ, ಅದನ್ನ ತೆಗೆಸ್ಬಿಟ್ಟು ಬೇರೆ ತರೋಣ ಅಂತೇಳಿ ಹೋದೆ. ಬೇರೆ ತಗೊಂಡೆ ನೋಡಿ, ಚೆನ್ನಾಗಿತ್ತು. ಯಾವ್ದು ತಗೊಂಡೆ ಅಂತ ನೀವು ಇದ್ರಲ್ಲಿ ಹೇಳಿ, ಯಾ ಕಮೆಂಟ್ ಹಾಕಿ, ನಿಮಗೆ ಗೊತ್ತಾಗುತ್ತೆ ಯಾವ್ದು ತಗೊಂಡಿದ್ದೀನಿ ಅಂತೇಳಿ. ಹಾಗೆ ಖುಷಿಗೆಲ್ಲ ತಗೊಂಡು ಮತ್ತೆ ಇನ್ನು ನಾನು ನೆಕ್ಸ್ಟು ಏನಂತಾರೆ, ನಮ್ಮ ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕಿತ್ತು. ಮನೆ ಕೆಲಸ ಅಂತ ಅಮ್ಮ ರಾಣಿ ಇರೋದಕ್ಕೆ ತುಂಬ ಹೆಲ್ಪ್ ಆಗಿರೋದು. ಹಾಗೆ ನೆಕ್ಸ್ಟು ನಮ್ಮ ರಾಣಿ ಮತ್ತು ಚಿಟ್ಟಿ ನಮ್ಮಮ್ಮ ತಮ್ಮ ಮೂವರು ಊರಿಗೆ ಹೊರಟ್ರು ನೋಡಿ. ಯಾಕೆ ಅಂದರೆ ಅವಳದು ಡೆಲಿವರಿ ಟೈಮ್ ಹತ್ರ ಬರ್ತಾ ಇದೆ. ನನಗೆ ಅವಳನ್ನ ಕಳ್ಸ್ಕೊಡಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ ಇರಲಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಮದುವೆ ಬೇರೆ ಇತ್ತು. ಅವಳು ಮದುವೆಗೋಸ್ಕರ ಅಂತ ಬಟ್ಟೆ ಎಲ್ಲ ತಗೊಂಡು ಬಂದಿದ್ದಾಳೆ. ಆದರೆ ಏನು ಮಾಡ್ತೀರ, ನನ್ನ ತಮ್ಮ ಬಿಡಲಿಲ್ಲ. ಇರಲಿ ಬಿಡಮ್ಮ, ಅವಳು ಚೆಕಪ್ ಬೇರೆ ಇದೆ, ಚೆಕಪ್ಗೆ ಹೋಗ್ಬೇಕು ವೆಡ್ನೆಸ್ಡೇ, ಮತ್ತು ಸುಮ್ಮನೆ ಅವಳು ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತೇಳಿ ತುಂಬ ಹೇಳ್ದ. ಸೊ ಹಂಗಾಗಿ ನಾನು ಅವಳು ಆರಾಮಿರಲಿ ಫಸ್ಟು ಅಂತೇಳಿ ಭಾಳ ಕಳಿಸ್ಕೊಟ್ಟೆ ನೋಡಿ. ಆದರೂ ಮತ್ತೆ ಏನು ಮಾಡೋಕ್ಕಾಗಲ್ಲ. ನಾವಿನ್ನು ರೈಲ್ವೆ ಸ್ಟೇಷನಿಗೆ ಬಂದ್ವಿ, ಟ್ರೈನ್ ಕೂಡ ಬಂತು. ಬೇಗ ಬಂದಿದೆ ಫ್ರೆಂಡ್ಸ್ ಇವತ್ತು ಮಾತ್ರ. ಒಂಬತ್ತು ಕಾಲಿಗೆ ಒಂಬತ್ತು ಕಾಲಿಗೆ ಬಂದ್ಬಿಟ್ಟಿದೆ ನೋಡಿ ಟ್ರೈನ್. ಆದರೆ ಒಂದೊಂದ್ಸಲ ಒಂಬತ್ತುವರೆ ಹತ್ತು ಗಂಟೆ ಆದರೂ ಬಂದಿರಲ್ಲ. ಪಾಪ ನಿನ್ನೆ ಅವ್ರ ಅಮ್ಮ ಅವರೆಲ್ಲ ಊರಿಗೆ ಹೋದ್ರಲ್ವ, ಅವತ್ತು ಟ್ರೈನ್ ಒಂಬತ್ತು ಮುಕ್ಕಾಲಿಗೆ ಬಂದಿದೆ. ಇವತ್ತು ನೋಡಿ ಒಂಬತ್ತು ಕಾಲಿಗೆ ಬಂದ್ಬಿಟ್ಟಿದೆ, ಅರ್ಧ ಗಂಟೆ ಮುಂಚೆನೆ ಬಂದಿದೆ. ನಿಜ ಹೇಳ್ಬೇಕಾದ್ರೆ ಚಿಟ್ಟಿ ರಾಣಿ ಊರಿಗೆ ಹೋಗ್ಬೇಕಾದ್ರೆ ನಿಜವಾಗ್ಲೂ ನಂಗೆ ಅಳು ಬರ್ತಾ ಇತ್ತು. ಯಾಕೋ ಗೊತ್ತಿಲ್ಲ, ಅವ್ರನ್ನ ಕಳ್ಸ್ಕೊಡಕ್ಕೆ ಇಷ್ಟ ಇರಲಿಲ್ಲ. ಏನೋ ಬೇಜಾರು ಫ್ರೆಂಡ್ಸ್, ನಾವೊಬ್ಬರೇ ಇರೋದು, ಏನ್ ಮಾಡೋಕ್ಕಾಗಲ್ಲ. ನಿಜ ಅವಳು ಅಷ್ಟು ಪ್ರೆಗ್ನೆಂಟ್ ಇದ್ದು ಒಬ್ಳೆ ಮಾಡ್ಕೊತಿದ್ಲಲ್ವ, ನನಗೆ ಒಂಥರ ಅನ್ಸಿರೋದು. ನಮಗೆ ಹೋಗಿ ಇರೋಕ್ಕಾಗಲ್ಲ, ಯಾಕಂದ್ರೆ ಮಕ್ಕಳು ಇದ್ದಾರೆ, ಇವರು ಟು ಸ್ಕೂಲು ಟ್ಯೂಷನ್ ಅಂತಿದ್ದೆ, ಏನೋ ಬೇಜಾರಾಗ್ಬಿಡ್ತು ನೋಡಿ. ಫೈನಲಿ ಅವ್ರು ಕೂಡ ಊರಿಗೆ ಹೋದ್ರು. ಅಮ್ಮ ನಾನು ಮನೇಲಿ ನಾವು ಅಷ್ಟೇ ಈಗ.
ಖುಷಿ, ಚಿಟ್ಟಿ ಊರಿಗೆ ಹೋದ್ಲಾ? ಚಿಟ್ಟಿ ಊರಿಗೆ ಹೋದ್ರೆ ಏನಾಯ್ತು ನಿನಗೆ?
ಅಕ್ಕ ಅಕ್ಕ ಊರಿಗೆ ಹೋದ್ಲಲ್ಲ, ನಂಗೆ ಸಿಟ್ಟು ಬಂದೈತೆ.
ಹ್ಞೂ ಹ್ಞೂ ನನಗೆ ಬೇಜಾರಲ್ಲ, ಸಿಟ್ಟು ಬಂದೈತಂತೆ.
ಬೇಜಾರಲ್ಲ, ಸಿಟ್ಟು ಸಿಟ್ಟು ಬಂದೈತೆ.
ಬೇಜಾರಾಯ್ತಾ ಖುಷಿ ನಿಂಗೆ?
ಹಂಗೆ ಹೇಳು, ಇನ್ನೊಂದ್ಸತಿ ಹೇಳು.
ಸಿಟ್ಟು ಬಂದೈತೆ.
ಅಲ್ಲ, ಅಕ್ಕ ಊರಿಗೆ ಹೋದ್ಲಲ್ಲ.
ಅಕ್ಕ ಅದೆಲ್ಲ ಸಿಟ್ಟು ಬರ್ತೈತೆ.
ಹಾಂ, ಅಯ್ಯೋ,
ಮತ್ತೆ ನಕ್ಕಂತ ಹೇಳ್ತಿಲ್ಲ.
ಹ್ಮ್.
ಚಿಟ್ಟಿ ಊರಿಗೆ ಹೋದ್ಲಿನ ಇನ್ನೊಂದು ಪಾಪನ ಕರ್ಕೊಂಡು ಬರ್ತಾಳೆ ಇನ್ನಕ್ಕೆ. ಹಾಂ, ನಾವು ಹಾಂ ಇನ್ನೇನು ಬರ್ತಾಳೆ ಆಕೆ ಮದುವೆಗೆ?
ಮದುವೆಗೆ ಬರಲ್ಲ, ಮದುವೆಗೆ ಬರಲ್ಲ.
ಮದುವೆಗಿರೋ ಅಂದ್ರೆ ಅವನು ಮದುವೆಗಿರ್ಲಿಲ್ಲ ಪಾಪ. ಅವಳು ಬಟ್ಟೆ ಎಲ್ಲ ತಗೊಂಡು ಬಂದಿದ್ಲು ಮದುವೆಗಿರ್ಬೇಕಂತ, ಮಣಿ ಬಿಡಲಿಲ್ಲ. ನೋಡ್ಬೋದು ಅವರೆಲ್ಲ ಊರಿಗೆ ಹೋದ್ರು. ಮತ್ತೆ ನಾವು ನೈಟ್ ಎಲ್ಲ ಬಂದು ಊಟ ಮಾಡಿ ಮಲ್ಕ್ ವಿಡಿಯೋ ರೆಕ್ ರೆಕಾರ್ಡ್ ಮಾಡಿ ಮಲ್ಗೋಷ್ಟೊತ್ತಿಗೆ ನಂದಿನ ಹನ್ನೆರಡುವರೆ ಒಂದು ಗಂಟೆ ಆಗೇ ಬಿಡ್ತು. ಅವಾಗ ನಮ್ಮ ಶೋಭಾ, ಶರಣಿ ಮತ್ತೆ ನಮ್ಮ ಚಿಕ್ಕಪ್ಪ ಮೂವರು ಬಂದರು ನೋಡಿ. ಯಾಕಂದ್ರೆ ಅವ್ರು ಗೋಧಿ ಹಿಟ್ಟು ಅಲ್ಲೆಲ್ಲ ಹಾಕ್ಸ್ಕೊಂಬಂದ್ರು. ನಾನು ಅವಾಗ ಅದು ವಿಡಿಯೋ ಮಾಡಲಿಲ್ಲ, ಮರ್ತೋಗ್ಬಿಟ್ಟೆ. ನಾನು ನೈಟ್ ಹನ್ನೊಂದುವರೆಗೆ ಬಂದಿದ್ದಾರೆ ಪಾಪ ಊರಿಂದ ಅವರು. ಹಾಗೆ ನೆಕ್ಸ್ಟ್ ನಾವಿಲ್ಲಿ ಇವತ್ತು ಶಾಮಿಯನ್ ಅಣ್ಣ ಎಲ್ಲ ಬಂದಿದ್ದಾರೆ, ವಸಂತಣ್ಣ ಅಂತೇಳಿ. ಆಲ್ಮೋಸ್ಟ್ ನಮ್ಮ ಎಲ್ಲ ಫಂಕ್ಷನ್ಗಳಿಗೆ ಈ ಬ್ರದರ್ನೇ ನಾವು ಕರ್ಕೊಳ್ಳೋದು. ಯಾಕಂದ್ರೆ ಶಾಮಿಯಾನ ಎಲ್ಲ ಹಾಕ್ಸೋಕ್ಕೆ ಚೆನ್ನಾಗಿ ಒಳ್ಳೆ ಒಳ್ಳೆ ನಿಧಾನವಾಗಿ ಮಾತಾಡಿಸ್ತಾರೆ, ನಮಗೆ ಹೆಂಗ್ ಬೇಕು ಹಂಗೆ ಹಾಕ್ಕೊಡ್ತಾರೆ, ಯಾವುದೇ ಥರ ತೊಂದರೆ ಮಾಡಲ್ಲ, ಗಡ್ಬಿಡಿ ಮಾಡಲ್ಲ, ಅರ್ಜೆಂಟ್ ಮಾಡಲ್ಲ, ಅಷ್ಟು ಚೆನ್ನಾಗಿದ್ದಾರೆ. ಇನ್ನು ಗಂಡು ಮಕ್ಳು ಹುಡುಗರೆಲ್ಲನೂ ಬಂದಿದ್ರು, ಎಲ್ಲ ಇಳಿಸ್ತಾ ಇದ್ದಾರೆ. ಇನ್ನೇನು ಇನ್ನು ನಾಲ್ಕು ದಿನ ಉಳಿತಲ್ವಾ, ಟೈಮ್ ಹೋಗೋದೇ ಗೊತ್ತಾಗಲ್ಲ ನೋಡಿ. ಅಷ್ಟು ಕೆಲಸಗಳು ಅಂದ್ರೆ ಕೆಲಸಗಳಿದ್ರೆ ದಿನಗಳು ಓಡೋದೇ ಓಡೋದೇ ಗೊತ್ತಾಗಲ್ಲ, ಅಷ್ಟು ಇದಾಗ್ಬಿಡ್ತೀವಿ ನಾವು. ಸೊ ನಮ್ಮ ತಮ್ಮನ ಎಲ್ಲ ಕೇಳ್ತಾ ಇದ್ದಾನೆ, ನಮ್ಮ ಕೆಂಪು ಗಾಡಿ ನೋಡಿ ಹೆಂಗೆ ನಿಂತಿದೆ, ಕೆಂಪು ಬಸ್ ತರ. ಹಾಗೆ ಇಲ್ಲಿ ಚೇರ್ಸು ಟೇಬಲ್ಸು ಅಂದ್ರೆ ಸ್ವಲ್ಪ ತಂದಿದ್ದಾರೆ ಇವತ್ತು.
ಚೇರಣ.
ಇನ್ನು ನಾಳೆ ಮತ್ತೆ ನಾಳೆ ತಗೊಂಡ್ ಬರ್ತೀನಕ್ಕ, ಇನ್ನು ತುಂಬಾ ಇದಾವೆ ಸಾಮಾನು ಅಂತ ಹೇಳಿದ್ದಾರೆ. ಎಷ್ಟು ಅಂದ್ರೆ ಕಬ್ಬಣ ಐಟಮ್ ಏನಿದಾವೆಲ್ಲ, ಪೋಲ್ಸು, ಶಾಮಿಯಾನ ಆ ಥರ ಒಂದ್ ಸ್ವಲ್ಪ ಸ್ವಲ್ಪ ತಗೊಂಬಂದಿದ್ರು. ಈ ಕಡೆ ಏನೋ ಹೋಗ್ತಾ ಇದ್ರೆ ಅಂತ ಹಂಗೆ ಇಳ್ಸೋಗ್ಬಿಡೋಣ ಅಂತ ಬಂದಿದ್ದಾರೆ. ಮತ್ತೆ ನಾಳೆ ಇನ್ನು ಯಾಕಂದ್ರೆ ದೊಡ್ಡದು ಹಾಕ್ಬೇಕು ನೋಡಿ ಸ್ಟೇಜು, ಹಂಗಾಗಿ ಬಹಳ ಬೇಕು. ಇಲ್ಲಿ ಮೇಲ್ಗಡೆನೆ ಹಾಕ್ಸ್ಬೇಕು ಹಳದಿ ಶಾಸ್ತ್ರಕ್ಕೆ. ಇನ್ನು ತುಂಬಾ ತುಂಬಾ ಇದಾವೆ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇತ್ತು, ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಇನ್ನು ಮುಂದೆ ಹಳದಿ ಶಾಸ್ತ್ರ ಬರ್ತ ಬರುತ್ತೆ, ನೆಕ್ಸ್ಟ್ ವಿಡಿಯೋ ಅದನ್ನ ಹಾಕ್ತೀನಿ. ಇನ್ನು ನಾಳೆ ನಾಡಿದ್ದು ಬ್ರೈಡ್ ಟು ಬಿ ಮಾಡೋದಿದೆ ಇವತ್ತು, ಅದನ್ನೊಂದು ವಿಡಿಯೋ ಹಾಕ್ತೀನಿ ನೋಡಿ. ಒಳ್ಳೆ ಒಳ್ಳೆ ವಿಡಿಯೋ ಬರ್ತಾ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನನ್ನ ಚಾನೆಲ್ ಯಾರ್ಯಾರು ಮಾಡ್ಕೊಂಡಿಲ್ವೋ ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಂಗೆ ಒಂದು ಸ್ವಲ್ಪ ವ್ಯೂಸ್ ಆಗುತ್ತೆ ಆಯ್ತಾ. ಇವತ್ತು ನೈಟು ಮತ್ತೆ ನಾವು ಬ್ರೈಡ್ ಟು ಬಿ ಮಾಡಬೇಕು ಅನ್ಕೊಂಡಿದೀವಿ. ಆಲ್ಮೋಸ್ಟ್ ಎಲ್ಲ ಡ್ರೆಸ್ ಕೋಡು ಬ್ಲ್ಯಾಕ್ ಅಂತ ಅನ್ಕೊಂಡಿದೀವಿ. ನೋಡ್ಬೇಕು ಇವತ್ತೆಲ್ಲ ಮಕ್ಕಳನ್ನೆಲ್ಲ ಮಲಸ್ಬಿಟ್ಟು, ಯಾಕಂದ್ರೆ ಮಕ್ಕಳಿದ್ರೆ ನಮ್ಗೇನು ಮಾಡೋಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ಅವರು ಸುಮ್ಮನೆ ಹಠ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರನ್ನೆಲ್ಲ ಮಲಗಿಸ್ಬಿಟ್ಟು ನಮ್ದೆಲ್ಲ ಕೆಲಸ ಆದ್ಮೇಲೆ ಮಾಡೋಣ ಅಂತ ಅನ್ಕೊಂಡಿದೀವಿ. ನಾವೇ ಅಷ್ಟೇ ಮನೆಯಲ್ಲಿ, ನಾವು ನಮ್ಮ ತಮ್ಮಂದ್ರು ಎಲ್ಲ ಅಷ್ಟೇ, ಓಕೆನಾ. ಮತ್ತೆ ನಾನು ಆ ವಿಡಿಯೋಲಿ ಸಿಗ್ತೀನಿ. Thank you, bye friends.